ಅಧಿಕಾರಿಗಳ ಸಮ್ಮುಖದಲ್ಲಿ ನಾವು ಈ ಒಂದು ಅಧಿಕಾರದ ಹಸ್ತಾಂತರವನ್ನು ಮಾಡ್ತಾ ಇದ್ದೇವೆ. ಬಹಳಷ್ಟು ಜವಾಬ್ದಾರಿ ಇದೆ, ಅದನ್ನ ನಿರ್ವಹಿಸ್ತಾರೆ ಅನ್ನೋ ಒಂದು ನಂಬಿಕೆಯೂ ಸಹ ನಮಗಿದೆ. ಹಾಗಾಗಿ ಇಡೀ ತಂಡ ಈ ಸಾಹಿತ್ಯ ಸಮ್ಮೇಳನವನ್ನು ಮಾಡಲಿಕ್ಕೆ ನಾವು ಜೊತೆಗಿರ್ತೇವೆ ಅಂತ ಹೇಳ್ತಾ, thank you sir. ಹಾಗೆ ಇನ್ನೊಂದು ಬಹಳ ವಿಶೇಷ ಇಲ್ಲಿ ಹೇಳ್ತಾ ಇದ್ರು, ಆಂಗ್ಲ ಭಾಷಾ ಉಪನ್ಯಾಸಕರಾಗಿ ನಮ್ಮ ಸಾಹಿತ್ಯ ಪರಿಷತ್ನ ಎಲ್ಲ ಸ್ನೇಹಿತರು ಹಿರಿಯರ ಸಮ್ಮುಖದಲ್ಲಿ ಜಿಲ್ಲಾ ಸಾಹಿತ್ಯ ಪರಿಷತ್ನ ಗೌರವಾರ್ಪಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾಗಮಂಗಲ ತಾಲೂಕು ಸಾಹಿತ್ಯ ಪರಿಷತ್ ಮಾಡ್ತಾ ಇದೆ.
ಕನ್ನಡ ಮಾತಾಡುವಂತಹ ಜನ ಇನ್ನೆಲ್ಲೂ ಸಿಗಲ್ಲ ಅಂತ ಹೇಳ್ತಾರೆ. ಕನ್ನಡ ಮಾತಾಡೋರು ಹೆಚ್ಚು ಸಂಖ್ಯೆಯಲ್ಲಿರೋದೇ ಮಂಡ್ಯದಲ್ಲಿ, ಇಡೀ ಕರ್ನಾಟಕದಲ್ಲಿ ಅನ್ನೋ ಒಂದು ಭಾವನೆ ಕೂಡ ಇದೆ. ಆದ್ರೆ ಅಲ್ಲಲ್ಲೇ ನಮ್ಗೆ ಸ್ವಲ್ಪ ಏನು ಒಂದು ಭಯವನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ಬಿಜಾಪುರ ಮತ್ತೆ ಹೋದ್ಸಲ ಆದಿದ್ದು ಹಾವೇರಿನಲ್ಲಿ ಆಯ್ತಲ್ಲ, ಹಾವೇರಿನಲ್ಲಿ 11 ಲಕ್ಷ ಜನ ಬಂದಿದ್ರಂತೆ ಸಮ್ಮೇಳನಕ್ಕೆ. ಅಷ್ಟು ಜನ ಮಂಡ್ಯದಲ್ಲಿ ಬರಲ್ಲ, ಅಲ್ಲಿ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಜನ ಬರ್ತಾರೆ, ಮಂಡ್ಯದಲ್ಲಿ ಹೆಚ್ಚು ಜನ ಬರಲ್ಲ ಅನ್ನೋ ಒಂದು ಭಯವನ್ನ ನಮ್ಗೆ ಸಾಮಾನ್ಯವಾಗಿ ಅಲ್ಲಿ ಇಲ್ಲಿ ಹೇಳ್ತಾ ಇರ್ತಾರೆ. ಆದ್ರೆ ಅದನ್ನ ಸುಳ್ಳಾಗಿಸಿ ನಮ್ಮ ಜನ ಕನ್ನಡದ ಅಭಿಮಾನವನ್ನ ಮನೆಯಲ್ಲಿ, ಅಂಗಳದಲ್ಲಿ ಹೇಗೆ ಕನ್ನಡದ ಅಭಿಮಾನವನ್ನ ತೋರ್ತಾ ಇದ್ದಾರೋ ಅದನ್ನ ಸಮ್ಮೇಳನದಲ್ಲಿ ಅವರು ಅದನ್ನ ಹೊರಕ್ಕೆ ತರಬೇಕು. ಇಡೀ ಪ್ರಪಂಚ ಅವತ್ತು ನಮ್ಮ ಮಂಡ್ಯದ ಸಮ್ಮೇಳನವನ್ನ ನೋಡ್ತಾ ಇರುತ್ತೆ. ಅಖಿಲ ಭಾರತ ಸಮ್ಮೇಳನವನ್ನ ಇಡೀ ವಿಶ್ವಾದ್ಯಂತ ಅದು ಅವತ್ತು ಪ್ರಚುರಗೊಳ್ಳುತ್ತೆ. ಮತ್ತೆ ಈ ಸಲ ಹೆಚ್ಚು ವಿದೇಶಿಯರು ಕೂಡ, ಅಂದ್ರೆ ನಮ್ಮ ಕನ್ನಡ ಜನ, ವಿದೇಶದಲ್ಲಿ ನೆಲೆಸಿರ್ತಕ್ಕಂಥ ಕನ್ನಡ ಜನರು ಕೂಡ ಇದಕ್ಕೆ ಇಲ್ಲಿ ಹೆಚ್ಚಿಗೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಡಿಸೆಂಬರ್ ಅಲ್ಲಿ ಇಟ್ಕೊಂಡಿದ್ದಾರೆ ನಮ್ಮ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿರವರು. ಅದಕ್ಕೋಸ್ಕರ ಫಾರಿನರ್ಸ್ಗೂ ವಿದೇಶಿಯರಿಗೂ ಕೂಡ ಒಂದು ಅನುಕೂಲ ಆಗ್ಲಿ ಅಂತ ಹೇಳಿ ಇದನ್ನ ಇಟ್ಕೊಂಡಿದ್ದಾರೆ. ಸೊ ಅಲ್ಲೂ ಕೂಡ ನಮ್ಗೆ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ವಿದೇಶಿಯರು ಬರ್ತಿದ್ದಾರೆ. ಜೊತೆಗೆ ಅವ್ರು ಇನ್ನೂ ಒಂದು ಹೇಳಿದ್ದಾರೆ, ಮುಂದಿನ ಒಂದು ಏನು ಸಮ್ಮೇಳನವನ್ನ ರಾಜ್ಯದಿಂದ ಹೊರಗಡೆ ಮಾಡ್ಬೇಕು ಅಂತಿದ್ದೀವಿ, ಡೆಲ್ಲಿಲಿ ಆಗ್ಬೋದು, ಬೇರೆ ಕಡೆ ಆಗ್ಬೋದು. ಅವರನ್ನು ಕೂಡ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಹ್ವಾನಿಸಿದ್ದಾರೆ. ಡೆಲ್ಲಿಲಿ ಮಾಡ್ಬೇಕು ಅಂತಂದ್ರೆ ಅಲ್ಲಿ ಪ್ರೈಮ್ ಮಿನಿಸ್ಟರ್, ಪ್ರೆಸಿಡೆಂಟ್ ಎಲ್ಲ ಬರ್ತಾರೆ ನಮ್ಮ ಸಮ್ಮೇಳನಕ್ಕೆ ಅಂತ. ಅಲ್ಲಿಯ ಕನ್ನಡ ಅಭಿಮಾನಿಗಳು, ಕನ್ನಡ ಸಂಘದವರು ಕೂಡ ನಮ್ಮ ಈ ಒಂದು ಸಮ್ಮೇಳನಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತೇನು ನೀವು ವೇದಿಕೆಯಲ್ಲಿ ನಮಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದೀರಾ, ಒಂದು ವಿಶ್ವಾಸ ಕೊಟ್ಟಿದ್ದೀರಾ. ನಾವು ಎಲ್ಲರೂ ಕೂಡ ಈ ಒಂದು ಸಮ್ಮೇಳನದಲ್ಲಿ ನಿಮ್ಮೊಡನೆ ನಿಂತು ನಾವು ನಿಮ್ಗೆ ಎಲ್ಲ ರೀತಿಯ ಬೆಂಬಲ ಕೊಡ್ತೀವಿ ಅಂತ. ಅದು ಇನ್ನೂ 100 ಪಟ್ಟು ನಮ್ಗೆ ಬೇಕಾಗಿದೆ ನಿಮ್ಮ ಬೆಂಬಲ, ನಿಮ್ಮ ಪ್ರೋತ್ಸಾಹ ಮತ್ತೆ ನಿಮ್ಮ ಭಾಗವಹಿಸುವಿಕೆ. ಅದು ತುಂಬಾ ತುಂಬಾ ಮುಖ್ಯವಾದದ್ದು. ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರು ಇನ್ನೊಂದೆರಡು ಹೊಸದನ್ನ ಇಲ್ಲಿ ತರಬೇಕು ಅಂತಿದ್ದಾರೆ. ಅಂದ್ರೆ ಪ್ರತಿ ಮನೆಯಲ್ಲೂ ಕೂಡ ಒಂದು ಕನ್ನಡ ಬಾವುಟ ಇರಬೇಕು. ಈ ಸಮ್ಮೇಳನಕ್ಕೆ ಮುಂಚೆ ಒಂದೆರಡು ತಿಂಗಳ ಮುಂಚೆ ಕನ್ನಡ ರಥ ಬರುತ್ತೆ. ಕನ್ನಡ ರಥ ಪ್ರತಿ ಪಂಚಾಯಿತಿಗೂ ಹೋಗುತ್ತೆ. ಆ ಪಂಚಾಯಿತಿಯಿಂದ ಪಂಚಾಯಿತಿಗೆ ಬರುವಾಗ ಪ್ರತಿ ಮನೆ ಮನೆ ಮೇಲೂ ಕೂಡ ಕನ್ನಡ ಬಾವುಟ ಇರಬೇಕು ಅಂತ ಹೇಳಿ ಇಚ್ಛೆ ಪಟ್ಟಿದ್ದಾರೆ. ಇದನ್ನ ನಾವು ನನಸಾಗಿಸ್ಬೇಕು. ಮತ್ತೆ ಅಲ್ಲಿ ನಮ್ಮ ಒಂದು ಕನ್ನಡದ ಬಗ್ಗೆ ಇರ್ತಕ್ಕಂಥ ನಮ್ಮ ಪ್ರೀತಿ ವಿಶ್ವಾಸವನ್ನ ಹೆಚ್ಚಾಗಿ ತೋರಿಸ್ಬೇಕು. ಅದನ್ನ ನೀವೆಲ್ಲರೂ ಮಾಡ್ತೀರಾ. ಜೊತೆಗೆ ನಮ್ಗೇನು ಇಷ್ಟೊಂದು ಸಂತೋಷ ಆಗ್ತಿದೆ ಅಂತಂದ್ರೆ, ಚಂದ್ರಶೇಖರ್ ಅವರು ಎಷ್ಟು ಉತ್ಸಾಹದಿಂದ ಧೈರ್ಯವಾಗಿ ನಾನು ನಾಗಮಂಗಲದ ಹೊಸ ಪದಾಧಿಕಾರಿಯಾಗಿ ಅಧಿಕಾರ ವಹಿಸ್ಕೊಂಡು ನಾನು ಈ ಕನ್ನಡ ರಥವನ್ನ ಇಲ್ಲಿ ಅತ್ಯಂತ ವೈಭವಯುತವಾಗಿ ಸಂಭ್ರಮದಿಂದ ನಾನು ಈ ಕನ್ನಡ ಹಬ್ಬವನ್ನ ಆಚರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ನೋಡೇನೆ ನಮ್ಗೆ ಸಂತೋಷ ಆಗುತ್ತೆ, ನಮಗೂ ಕೂಡ ಹೆಚ್ಚು ಆಸಕ್ತಿ ಬರುತ್ತೆ. ಮತ್ತೆ ಇದುವರೆಗೂ ಇಲ್ಲಿ ಈ ಜನಪದದ ಒಂದು ಹಾಡುಗಳನ್ನ ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಸೊ ಜನಪದ ಕಲೆಗಳು ನಮ್ಮ ಜನಪದ ಸಂಸ್ಕೃತಿಯ ಪ್ರತೀಕ. ಜನಪದದ ಪ್ರತಿಯೊಂದು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿಯೂ ಕೂಡ ಜನಪದ ಕಲೆಗಳು ನಮ್ಗೆ ಹೆಚ್ಚು ಅರ್ಥವಂತಿಕೆಯನ್ನ ಪಡೆದುಕೊಂಡಿದೆ. ಹಾಗೆ ಈ ಜನಪದದ ಆಚರಣೆ, ನಂಬಿಕೆ, ಸಂಪ್ರದಾಯ ಇದರ ಅನಾವರಣವೇ ಜನಪದ ಅನಾವರಣದಲ್ಲಿ ಜನಪದ ಕಲೆಗಳನ್ನ ನಾವು ಕಾಣಬಹುದು. ಅದು ಹೆಚ್ಚಾಗಿ ನಮ್ಮ ಪ್ರಕೃತಿಯ ಆರಾಧನೆಗೂ ನಮ್ಮ ದೇವರ ಆರಾಧನೆಗೂ ಜನಪದ ಕಲೆಗೂ ಬಹಳಷ್ಟು ಒಂದು ಸಂಬಂಧ ಇದೆ. ಅವರು ಅಷ್ಟು ಚೆನ್ನಾಗಿ ಜನಪದ ಕಲೆ ಜನಪದ ಹಾಡುಗಳನ್ನ ಇಲ್ಲಿ ಹಾಡಿದ್ದಾರೆ. ಇದನ್ನ ಅವರು ಅಲ್ಲಿಗೂ ಕೂಡ ನಮ್ಮ ಮಂಡ್ಯಕ್ಕೂ ಕೂಡ ತಂದು ಕೊಡ್ಬೇಕು. ಇಲ್ಲಿಯ ಜನಪದ ಕಲೆ ಹೇಗೆ ಜಾನಪದ ಲೋಕವಾಗಿ ಅಲ್ಲಿ ಮೂಡಿ ಬಂದಿದೆಯೋ ಅದು ಮಂಡ್ಯದಲ್ಲಿ ಮತ್ತೊಮ್ಮೆ ಮೂಡಿ ಬರ್ಲಿ ಅಂತ ಆಶಿಸ್ತೀನಿ. ಚಂದ್ರಶೇಖರ್ ಅವರ ಉತ್ಸಾಹ ಮುಗಿಲೆತ್ತರಕ್ಕೆ ಏರ್ಲಿ. ಅವರು ಈ ಒಂದು ನಾಗಮಂಗಲದ ಕೀರ್ತಿಯನ್ನ ನಮ್ಮ ಸಮ್ಮೇಳನದಲ್ಲಿ ಒಂದು ಬಹಳ ಎತ್ತರಕ್ಕೆ ಅವರು ಕೀರ್ತಿ ಶಿಖರವನ್ನ ತಲುಪಲಿ, ಜೊತೆಗೆ ಸಮ್ಮೇಳನವನ್ನು ಮೇಲಕ್ಕೆ ಉತ್ತುಂಗಕ್ಕೆ ತಗೊಂಡು ಹೋಗ್ಲಿ ಅಂತ ಆಶಿಸ್ತಾ ಅವರ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಅಧ್ಯಕ್ಷರಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನ ಕೋರ್ತೇನೆ. ಧನ್ಯವಾದಗಳು.